ನೋಡಿ, ಇಲ್ಲೊಂದು ಲಕ್ಷ್ಮಿ ಇದೆ, ನಮ್ಮನೆ ಒಂದು ಲಕ್ಷ್ಮಿ ಇದೆ.
ಹಾಂ,
ಎರಡೆರಡು ಲಕ್ಷ್ಮಿಗಳಿದಾವೆ ನಮ್ಮ ಮನೆಯಲ್ಲಿ.
ಏನಂತ
ಹೋಗಿರ್ಲಿ ಕಣವ.
ತುಂಬ ಹೋಗಿರಲ್ಲ, ತಗೊಬನ್ನಿ ತಗೊಬನ್ನಿ. ತಗೊಂಡ್ರ ತುಂಬಿಸ್ಬಿಟ್ಟಿದ್ದೀರಲ್ವ ಈಗ? ಓಹೋ, ಏನಿಸ್ತಾ ಇರೋದು ಇವಾಗ? ಯೋಶಿತ್ ಏನು ಬೇಕಿಲ್ಲ, ದೂರ ಹೋಗಿ ಯೋಶಿತ್, ನೀವು ಕದ್ದು ಬಿಡ್ತೀರಾ.
ತಿರು ತಿರು ತಿರುಪತಿ ಉಂಡಿನ ಲೆಕ್ಕ ಹಾಕ್ತಾ ಇದೀವಿ ಇವತ್ತು.
ಹಾಯ್, ಹಲೋ, ನಮಸ್ತೆ.
ನಮಸ್ತೆ.
ಇವತ್ತು ನಾವು ನಮ್ಮ ದೇವ್ರ ಮನೇಲಿ ಇಟ್ಟಿರೋಂಥ ಈ ಗೋಲ್ಖನ ಓಪನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಏನಕ್ಕೆ ಇಟ್ಟಿದ್ದೀವಿ ಅಂದರೆ, ಏನಕ್ಕೆ ಇಟ್ಟಿದ್ದೀವಿ ಈ ಗೋಲ್ಖನ,
ಏನು ಉದ್ದೇಶಕ್ಕೆ ಉಂಡಿ ಮಾಡಿದ್ದು
ಏನು ಉದ್ದೇಶಕ್ಕೆ ನೀವು ಹೇಳಿ.
ನೀವು ಹೇಳಿ.
ಗೈಸ್, ಜನ ಬರ್ತಾರೆ ಜೀವನದಲ್ಲಿ, ಒಯ್ತಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಮೇಯ್ನ್ ದುಡ್ಡಿರ್ಬೇಕು ಜೀವನದಲ್ಲಿ. ದುಡ್ಡಿದ್ರೆ ಯಾರೂ ಬೇಕಿಲ್ಲ. ದುಡ್ಡಿತ್ತಂದರೆ ನಮ್ಗೆ ಏನು ಬೇಕು ತಗೋಬೋದು, ನಾವು ಖುಷಿಯಾಗಿರ್ಬೋದು. ಬರೋರು ಹೋಗೋರ್ನ ಯಾವತ್ತೂ ಮನಸ್ಸಲ್ಲಿ ಇಟ್ಕೋಬೇಡಿ. ಆಮೇಲೆ ನಾವೇ ದುಡಿಬೇಕು, ಇನ್ನೊಬ್ರು ಮಾಡ್ತಾರೆ ಅವ್ರ ಹತ್ರ ದುಡ್ಡಿಲ್ವಾ ಕೊಡಲಿ, ಆ ಎಕ್ಸ್ಪೆಕ್ಟೇಷನ್ ಯಾವತ್ತೂ ಜೀವನದಲ್ಲಿ ಮಾಡಬೇಡಿ. ಆ ಥರ ಮಾಡಬಾರ್ದು ಅಂದರೆ ನಮ್ಮ ದುಡ್ಡನ್ನ ನಾವು ಕೂಡಿಟ್ಕೋಬೇಕು, ನಮ್ಗೇನು ಬೇಕು ಆ ಆಸೆಗಳನ್ನ ನಾವೇ ಪೂರೈಸ್ಕೋಬೇಕು. ಈ ಒಂದು ಜನ್ಮ ಇದೆಯೋ ಏಳು ಜನ್ಮ ಇದೆಯೋ ಗೊತ್ತಿಲ್ಲ, ನಮ್ಮ ಆಸೆಗಳನ್ನ ಆದಷ್ಟು ಒಂದೇ ಜನ್ಮದಲ್ಲಿ ಪೂರೈಸ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಏನಂತೀರ ರಂಗ? ಬೇರೆಯವ್ರ ದುಡ್ಡಿಗೆ ಆಸೆ ಪಡ್ತೀರಾ? ಇನ್ನೊಂದು ಹೇಳ್ತೀನಿ, ನಮ್ಮ ಯಜಮಾನ್ರು ಯಾರ ದುಡ್ಡಿಗೂ ಆಸೆ ಪಡಲ್ಲ, ಅವರೇ ಕೊಟ್ಬಿಡ್ತಾರೆ. ಕೊಟ್ಟಿದ್ದನ್ನ ಯಾವತ್ತೂ ಹೇಳ್ಕೊಬಾರ್ದಂತೆ. ಅವ್ರು ಏನು ಅನ್ಕೋತಾರೋ ಅದು ನಮಗೆ ಗೊತ್ತಿಲ್ಲ. ಅವರಂತೂ ಹಂಗಿರೋದಕ್ಕೆ ಇವತ್ತು ಇಷ್ಟರ ಮಟ್ಟಿಗೆ ಇದೀವಿ. ದೇವ್ರ ತಕ್ಕ ಮಟ್ಟಿಗೆ ಜೀವನ ಸಾಯೋವರೆಗೂ ಮೂರೊತ್ತು ಊಟ, ಒಳ್ಳೆ ಬಟ್ಟೆ, ಒಳ್ಳೆ ಲೈಫ್ ಸ್ಟೈಲ್ ಅಂತೂ ಕೊಟ್ಟವನೆ, ಸಾಕು. ದೇವ್ರಿಗೆ ಕೃತಜ್ಞತೆ ತುಂಬ್ತೀವಿ. ಆದಷ್ಟು ಒಳ್ಳೇದು ಮಾಡೋಕ್ಕೆ ಟ್ರೈ ಮಾಡಿ, ಕೆಟ್ಟದನ್ನ ಯಾರಿಗೂ ಮಾಡಕ್ಕೆ ಹೋಗ್ಬೇಡಿ. ಒಳ್ಳೇದು ಮಾಡ್ದ ನೆನ್ಪಿಸ್ಕೊಂಡಿಲ್ಲ ಅಂದರೆ ಅದು ನಿಮ್ಮ ಕರ್ಮ, ಕರ್ಮ ಯಾವತ್ತು ರಿಟರ್ನು. ಆದಷ್ಟು ನೆನಪಿಸ್ಕೊಂಡು ಅದನ್ನು ಕೃತಜ್ಞತೆಯಿಂದ ಇರಿ ಮಾಡಿಸ್ಕೊಂಡವರು ದಯವಿಟ್ಟು. ಇವು ಈ ಗೋಲ್ಕ ಏನಕ್ಕೆ ಗೋ ಕೂಡಿಡ್ತೀವಿ ಅಂದರೆ, ಒಂದು ವರ್ಷಕ್ಕೊಂದ್ಸಲ ಈ ವರಮಹಾಲಕ್ಷ್ಮಿ ಹಬ್ಬ ಒಂದು ವಾರ ಎರಡು ವಾರ ಅನ್ನಂಗೆ ನಾವು ಇದನ್ನು ಓಪನ್ ಮಾಡೋದು. ಯಾವಾಗಲೂ ದೇವ್ರಿಗೆ ಅಂತಲೇ ಪರ್ಚೇಸ್ ಮಾಡ್ತೀವಿ ದುಡ್ಡಲ್ಲಿ, ಅಥವಾ ನಮ್ಮ ಟೈಮ್ ಏನೋ ಎಮರ್ಜೆನ್ಸಿ ಇದ್ರೂ ಕೂಡ ಬಳಸ್ಕೋಬೋದು. ಆದರೆ ಒಂದು ವರ್ಷದವರೆಗೂ ನಾವು ತೆಗಿಯಲ್ಲ. ಇದು ಯಾಕೆ ತೆಗಿಯಲ್ಲ ಅಂದರೆ ದೇವ್ರ ಮನೇಲಿ ಇಡೋ ಕಾರಣ, ಹೌದಾ?
ಹೌದು.
ಇಲ್ಲ ಅಂದರೆ ಆಚೆ ಇಟ್ವಿ ಅಂದರೆ ಫುಲ್ ಮುಗಿಸ್ತೀವಿ. ನಮ್ಮ ಯೋಶಿತ್ ಗೋಲ್ಕನೇ ಐತೆ, ಯಾವಾಗ ನೋಡೋ ಲಾಕ್ ತೆಗಿಸ್ತಾನೆ, ಎತ್ಕೋತಾನೆ ಇರ್ತಾನೆ. ಅವನು ಒಂದು ಅಮೌಂಟ್ ಕೂಡಿಟ್ಟಿಲ್ಲ. ಹೌದೇನೋ ಯೋಶಿತ್?
ಒಂದೂವರೆ ಲಕ್ಷ ನಮ್ಮ ಅಪ್ಪಂಗೆ ಕೊಟ್ಟೆ.
ಓ, ರೈಸ್ ಸುಕ್ತಾ ಇದೆ, ಹೋಗಿ ಹಾ ನೀವು.
ಅದಕ್ಕೆ ಗೈಸ್, ಯಾವಾಗಲೂ ದೇವ್ರ ಮನೇಲಿ ಇಟ್ಟು ಉಂಡಿಯೊಳಗೆ ದುಡ್ಡು ಹಾಕಿದ್ರೆ ಸಿಕ್ಕಾಪಟ್ಟೆ ದುಡ್ಡನ್ನ ಕೂಡಿಡ್ಬೋದು. ಇದರಲ್ಲಿ ನಾನು ಒಂದು ಕುಚ್ಚು ಕಟ್ಟಿ ಬಂದಿದ್ದ ದುಡ್ಡನ್ನೂ ಹಾಕ್ತೀನಿ, ಇವರು ವಾರ ವಾರ ಹಾಕ್ತಾರೆ ಪೂಜೆ ಮಾಡಿದಾಗೆಲ್ಲ. ಸೊ ಯೋಶಿತ್ ಕೂಡ ಅವಾಗವಾಗ ಅವ್ನಿಗೆ ಇಷ್ಟ ಆದ್ರೆ ಹಾಕ್ತಾನೆ, ಅವ್ನು ಜಾಸ್ತಿ ಏನಿಲ್ಲ ಪಾಪ, ಅವ್ನು ಎಲ್ಲಿಂದ ತರ್ತಾನೆ. ನಂದು ಅಷ್ಟೇ, ಅವ್ರದ್ದೇ ಇದ್ರಲ್ಲಿ ಜಾಸ್ತಿ ಸ್ಪಾನ್ಸರ್ ಇದನ್ನ.
ನಮ್ಮ ನಮ್ಮ ಯೋಶಿತವರು ನಮ್ಮ ಉಂಡಿಲಿ ಎತ್ಕೊಂಡು ಆ ಈ ಉಂಡಿಗೆ ಹಾಕ್ತಾರೆ.
<laughs> ಹೌದು.
ಇವಾಗ ವರಮಹಾಲಕ್ಷ್ಮಿ ಹಬ್ಬ ಸೊ ನೆಕ್ಸ್ಟ್ ವೀಕ್ ಇರೋದ್ರಿಂದ ಸೊ ಲಕ್ಷ್ಮೀ ಪೂಜೆಗೆ ಸೊ ಏನಾದರೂ ಸ್ವಲ್ಪ ಪರ್ಚೇಸ್ ಮಾಡೋಣ. ಬಟ್ ಅಂತ ಏನು ಬಿಗ್ ಅಮೌಂಟ್ ಏನಿಲ್ಲ, ಸ್ವಲ್ಪ ಸ್ವಲ್ಪ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಹಾಕಿದ್ದೀರಿ
ಅಲ್ಲ ರೀ, ಬಿಗ್ ಅಮೌಂಟ್ ಇಲ್ಲ ಅಂದ್ರೂ ನಾವು ಕೂಡಿಡೋಕೆ ಇದೊಂದು ನೆಪ ತಾನೆ, ದೇವ್ರಿಗೆ ಏನೋ ಒಂದು ತಗೋಬೋದು ಅಂತ ಐಡಿಯಾ.
ಅಷ್ಟೇ. ಹ್ಞೂ ತೊಗೊಬೋದು ಅಂತ ಆ ಟೈಮಾಗೆ ಯೂಸ್ ಆಗ್ತದೆ ಅಂತ ಅಷ್ಟೇ.
ಈಗ ಏನಕ್ಕೆ ದುಡ್ಡು ಉಳಿಯಲ್ಲ ಅಂದ್ರೆ Google pay ಬಂದಿದೆ, phone pay ಬಂದಿದೆ, ಪೇ ಟಿ ಎಮ್ ಬಂದಾಗಿಂದ ಅಂತೂ ಅಕೌಂಟಲ್ಲಿ ದುಡ್ಡು ಇಟ್ಟರು ಕೂಡ ಸೇಫ್ ಇಲ್ಲ.
ಹ್ಞೂ
ಯಾಕಂದ್ರೆ ಯಾವಾಗ ಏನು ಸಿಗುತ್ತೆ ಅದನ್ನೆಲ್ಲ ಪರ್ಚೇಸ್ ಮಾಡ್ತೀವಿ, ಹಾಗಾಗಿ ಸೇಫ್ ಇಲ್ಲ. ಇದೇ ನಮಗೆ ಸೇಫ್ ಸದ್ಯಕ್ಕೆ. ಮನೇಲಿ ಎಲ್ಲೇ ಯಾವುದೇ ಅಕೌಂಟಲ್ಲಿ ಇಟ್ಟರು ವೇಸ್ಟ್ ಅಂತ ನನಗಂತೂ ಅರ್ಥ ಆಗಿದೆ. ನೀರು ಚೆಲ್ಲಂಗೆ ದುಡ್ಡು ಚೆಲ್ತಾ ಇದೀವಿ ಇವತ್ತು, ಕಣ್ಕಂಡಿದ್ದೆಲ್ಲ ತಗೋತೀವಿ. ಫಸ್ಟ್ ಆದರೆ ಲಿಮಿಟ್ ಇತ್ತು, ಇದು ಫೋನ್ ಬರೋಕ್ಕಿಂತ ಮುಂಚೆ, ಫೋನಲ್ಲಿ ಆ್ಯಪ್ಗಳು ಆ್ಯಕ್ಚುಲಿ ಬರೋಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಲಿಮಿಟಲ್ಲಿ ಖರ್ಚು ಮಾಡ್ತಿದ್ವಿ. ಎರಡು ಸಾವಿರ ಅಂದರೆ ಎರಡು ಸಾವಿರಕ್ಕಿಂತ ಉಳಿಸ್ಕೊಂಡು ಬರ್ತಿದ್ವಿ. ಇವಾಗ ಹಂಗಿಲ್ಲ, ಎರಡು ಸಾವಿರ ಅಂದರೆ ಹತ್ತು ಸಾವಿರ ಮಾಡ್ಕೊಬರೋ ಲೆವೆಲ್ಗೆ ಹೋಗ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ಈ ಸೇವ್ ಮಾಡಿದ್ರೆ ಏನಾದರೂ ಈ ಹಬ್ಬಕ್ಕೆ ಅಂತಲೇ ತಗೋಬೋದು. ಚಿನ್ನ ಆದರೆ ಚಿನ್ನ ತಗೊಳ್ಳಿ, ಜಾಸ್ತಿ ಶ್ರೀಮಂತರಿದ್ರೆ ಬೆಳ್ಳಿ ಆದ್ರೆ ಬೆಳ್ಳಿ ತಗೊಳ್ಳಿ, ಇಲ್ಲ ಬ್ರಾಸೆ ತಗೊಳ್ಳಿ. ನಮ್ಮನೇಲಿ ಸ್ವಲ್ಪ ಬ್ರಾಸ್ ಐಟಮ್ ಕೂಡ ಇದೆ, ಹಳೇದು ನಮ್ಮ ಅತ್ತೆ ಕೊಟ್ಟಿರೋದು, ಅದನ್ನು ಸ್ವಲ್ಪ ಮಾರಿ ಇದು ಎಲ್ಲ ಇನ್ನೊಂದು ಸ್ವಲ್ಪ ಸಿಲ್ವರ್ ಐಟಮ್ ಇದೆ ಹಳೇದು, ಅದನ್ನು ಕೊಟ್ಬಿಟ್ಟು ಏನಾದರೂ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅಮೌಂಟ್ ಎಷ್ಟಿದೆ ಅಂತ ನೋಡೋಣ.
ನಾನು ಓಪನ್ ಮಾಡ್ತೀನಿ.
ಉಂಡಿಲಿ ಕೈ ಆಡ್ಸೋರೆ ಓಪನ್ ಮಾಡ್ತವ್ರೆ.
<laughs> ಇರಿಮಾ, ಇಷ್ಟು ದುಡ್ಡಿದೆ, ಇವಾಗ ನೋಡೋಣ ಎಷ್ಟಿದೆ ಅಂತ. ವಾವ್, ಖಾಲಿ ಉಂಡೆ ಆಯ್ತು. ಇವಾಗ ಮತ್ತೆ ಇದನ್ನ ವಾಶ್ ಮಾಡಿ ಮತ್ತೆ ಇಡೋಂಥದ್ದು. ಅಲೋ, ಹಿಂದೆ ಕುತ್ಕೊಳ್ಳಿ, ಯಾಕೆ ದುಡ್ಡೇನಾದ್ರು ಎತ್ಕೊಂಡು ಹೋಗ್ಬಿಟ್ಟಿರಾ? ಫೈವ್ ಹಂಡ್ರೆಡ್ ಸಪ್ಪನ್ ಕೈಲಿ ಕೊಡು.
ಇದೆಲ್ಲ ಯೋಶಿತವರೇ ಹಾಕಿರೋದು. ಅವರೊಂದು ಹೋಟ್ಲಲ್ಲಿ ಕೆಲಸ ಸೇರ್ಕೊಂಡಿದ್ದಾರೆ ತಟ್ಟೆ ತೊಳಿಯೋಕ್ಕೆ. ಸೊ ಅದು ಒಂದು ವೀಕ್ಲಿ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ. ಸೊ ಅಲ್ಲಿಂದ ಬಂದಾಗ ಸ್ಯಾಲ್ರಿ ಬಂದಾಗೆಲ್ಲ ತೊಗೊಂಬಂದು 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 ಭಾಳ ಜವಾಬ್ದಾರಿಯಿಂದ ಹಾಕ್ತಾನೆ
ಪಾಪ, ಯಾಕ್ರಿ ಹಂಗೆಲ್ಲ ಮಾತಾಡ್ತೀರಾ? ಅವ್ನ ವಯಸ್ಸಿಗೆ ಬಂದಾಗ ಅವ್ನು ಮಾಡ್ತಾನೆ. ಮಾಡ್ತೀಯಲ್ವಾ ಮಗನೇ?
ಅಲ್ವಾ ಸರ್?
ನಾನು ಐನೂರು ರೂಪಾಯಿ ಹಾಕೊಂಡ್ ಕಣಪ್ಪ ಅನ್ಕೊಂಬಿಟ್ಟಿದ್ದಿ.
ಯಾವಾಗಪ್ಪ?
ಅದೇ ಅವನು ನಿಮ್ಮದೇ ದುಡ್ಡು.
ಅದೇ ನೀನು,
ಅದೇ ನಮ್ದ ನಮಗೆ ಹಾಕೋದು.
ಅದು ನೀನು ನನಗೆ ತಾನೇ ಕೊಟ್ಟಿದ್ದು ಚಾಲೆಂಜ್ ಮಾಡಿದ್ದಕ್ಕೆ.
ಅದು ಹೇಳು, ಈಸ್ಕೊಂಡು ವಾಪಸ್
ಕೊಡು, ನಾನು ಸಾವಿರ ರೂಪಾಯಿ ಎಣಿಸ್ತೀನಿ.
ತಗೊಳ್ಳಿ. ಕೊಡು ಅಪ್ಪನ ಕೈಲಿ ಕೊಡು.
ನಾನು ಅದೇ ಎಣಿಸ್ತೀನಿ.
ತಗೊಳ್ರಿ ಫಸ್ಟ್ ಫೈವ್ ಹಂಡ್ರೆಡ್ಸ್ ಎಷ್ಟೈತೆ ಲೆಕ್ಕ ಹಾಕಿ. ಈಗ ಹಂಡ್ರೆಡ್ಸ್ ಯೋಶಿತ್
ಹಂಡ್ರೆಡ್ಸ್ ಬರೀ ಮೂರಿದೆ.
ಎಷ್ಟೋ ಇರುತ್ತೆ ನೋಡು.
ಟೆನ್ ಟೆನ್ ಎತ್ಕೊ.
ಫಿಫ್ಟಿ ಇದೆ ನನ್ನ ಹತ್ರ.
ಅವನು ಕೊಡಿ, ನಿಮ್ಮ ನೀವು ಲೆಕ್ಕ ಹಾಕಿ ಅವನು ಎತ್ಕೋತಾನೆ.
ಎರಡು, ಮೂರು, ನಾಲ್ಕು, ಐದು, ಆರು. ಇದು ಫೈವ್ ಹಂಡ್ರೆಡ್ಸ್ ಬಂದು ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಎಷ್ಟಿದೆ ಗೈಸ್? ಅದೆಲ್ಲ ನಮ್ಮ ಹಸ್ಬೆಂಡ್ ಹಾಕಿರೋಂಥದ್ದು.
ಅದರಲ್ಲಿ ಐನೂರು ರೂಪಾಯಿ ನಾನು.
ನೀವು ಆಮೇಲೆ ಫೈವ್ ಹಂಡ್ರೆಡೇ ಹಾಕಬೇಕು, ಹಂಡ್ರೆಡೇ ಹಾಕ್ಬೇಕಲ್ಲ, ನಿಮ್ಮ ಹತ್ರ ಎಷ್ಟಿರುತ್ತೆ ಅಷ್ಟು ಹಾಕ್ತಾ ಹೋಗಿ ಡೈಲಿ, ಅದೇ ಒಂದು ಅಮೌಂಟ್ ಕೊಡುತ್ತೆ.
ಪಾಪ, ಹತ್ತು ರೂಪಾಯಿದು.
ಇದು ಹದಿನೇಳುವರೆ ಸಾವಿರ ಇದೆ, ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ತಗೊಳ್ಳಿ, ಇದು ಫೈವ್ ಹಂಡ್ರೆಡ್ ಏಯ್ಟೀನ್ ತೌಸಂಡ್ ಆಗುತ್ತೆ.
ಪಾಪ, ಹತ್ತು ರೂಪಾಯಿದು ಎಷ್ಟು ನೋಟ್ ಇರಬೇಕು ಹತ್ತು ಸಾವಿರಕ್ಕೆ? ನೂರು ನೋಟಲ್ವಾ? ಹಾಂ,
ನೂರು ನೋಟ್ ಇದ್ರೆ ತೌಸಂಡ್ ರುಪೀಸ್ ಆಯಿತು ನನ್ನ ಮಗನೇ. ನೋಡಿ ಇವರು ಮ್ಯಾಕ್ಸ್ ಇವರು ಹತ್ತು ರೂಪಾಯಿದು ಹತ್ತು ಸಾವಿರಕ್ಕೆ ನೂರು ನೋಟ್ ಇದೆ, ಹತ್ತು ರೂಪಾಯಿದು ಹತ್ತು ಸಾವಿರ ಅಂತೆ ಅವನಿಗೆ.
ಲೆಕ್ಕದಲ್ಲಿ ಪಂಡ್ರಿದ್ದಾರೆ ನಮ್ಮ ಮನೇಲಿ, ಅವ್ರನ್ನ ನೀವು ಕರ್ಕೊಂಡು ಹೋಗ್ಬೋದು. ತಗೊಳ್ಳಿ, ಕೌಂಟ್ it. ಇದು ಟ್ವೆಂಟೀಸ್ ಗೈಸ್, ಇಷ್ಟು ಟ್ವೆಂಟೀಸ್ ಹಾಕಿದ್ದೀವಿ.
ನಾನು ಇದನ್ನು ಕೌಂಟ್ it.
ಕಾಯಿನ್ನ ಕೌಂಟ್ ಮಾಡ್ಕೋತೀನಿ ನಾನು.
ಎರಡು, ಮೂರು, ನಾಲ್ಕು,
ಇನ್ನೂರಿಪ್ಪತ್ತು ಚೇಂಜ್ ಐತೆ ಅದು.
ಇನ್ನೂರ ಇಪ್ಪತ್ತಿದೆಯಾ?
ಹ್ಞೂ ಹ್ಞೂ ಮುನ್ನೂರಿದು ಅದೆಷ್ಟೈತೆ?
ಇದು ಎಂಬತ್ತು, ಮುನ್ನೂರಾಯಿತು. ಇದು ಮುನ್ ಇದು ಇನ್ನೂರು ಇದೆಯಾ ಇಲ್ಲಿ?
ಇದಿಷ್ಟು ಸೇರಿ
ಒಂದು, ಎರಡು, ಮೂರು, ನಾಲ್ಕು.
ಇದು ಇಟ್ಕೋತೀವಲ್ಲ ಗೋಲ್ಡ್ ಕಾಯಿನ್ ಬಿಡಿ ದೇವ್ರಿಗೆ ಇದು ಇಡೋಕ್ಕೆ.
ಅಲ್ಲಿದೆಯಲ್ಲ ಅವು ಕಾಯಿನ್ಗಳು.
ಇಲ್ಲ, ಅಷ್ಟೊಂದು ಇಲ್ಲ, ಬೇಕಾಗುತ್ತೆ, ಅದನ್ನು ಇಟ್ಕೊಳ್ಳೋಣ.
ಹ್ಞೂ, ಇನ್ನೂರು ರೂಪಾಯಿ ಅಲ್ಲಿಗೆ total nineteen thousand two hundred.
ಈ ಚೇಂಜ್ ಅಲ್ಲಿ Okay, not bad. ಅಂದರೆ ಸ್ವಲ್ಪ ದಿನ ನಾವು ಅಲ್ಲಿ ಇಲ್ಲಿಗೆ ಹೋದಾಗ ಮಿಸ್ ಹೊಡೆದೈತೆ, ಇಲ್ಲಾಂದರೆ ಇನ್ನೂ ಬರೋದು.
ನೋಡಿ guys, total one one ಇಯರ್ಗೆ so almost twenty thousand rupees so so ಪೂಜೆಗೆ ಅಂತ ಉಂಡಿನಲ್ಲಿ ಹಾಕಿದ್ವಿ.
Total amount twenty thousand.
ಬಟ್ ಟ್ವೆಂಟಿ ತೌಸಂಡ್ ಸಾಕು ನಮಗೆ, ನಮ್ಮ ಇದಕ್ಕೆ. ಸೊ ಇಪ್ಪತ್ತು ಸಾವಿರ ಪೂಜೆಗೆ ಸಾಕು.
ಪೂಜೆಗಲ್ಲ ರಂಗ,
ಪೂಜೆಗೆ ಅದೇ ದೇವ್ರಿಗೆ ಏನಾರ ತಗೊಳ್ಳೋಕೆ, ಪೂಜೆಗೆ ಸಪ್ರೇಟ್ ಇರುತ್ತೆ.
ಬಟ್ ಏನು ಬರಲ್ಲ ಇವತ್ತಿನ ರೇಟಲ್ಲಿ, ಅದಕ್ಕೆ ನಾವು ಹಾಕ್ಲೇಬೇಕು. ನಾವು ತಗೊಳ್ಳೋಣ ಅನ್ಕೊಂಡಿದ್ದೀವಿ. ಸೊ ಇದೇ ಥರ ನೀವು ಕೂಡ ಸೇವ್ ಮಾಡ್ಬೋದು. ಒಂದು ಉಂಡಿನ ಒಳಗಡೆ ಇಡಿ, ದೇವ್ರ ಮನೇಲಿ ಯಾರೂ ಎತ್ತಲ್ಲ. ಹಾಗಾಗಿ ಇದನ್ನು ಮಾಡಿದ್ವಿ ವಿಡಿಯೋನ. ತಂದ ಮೇಲೆ ಇದನ್ನು ಎಂಡ್ ಮಾಡ್ತೀವಿ ವಿಡಿಯೋನ, ಏನು ತಂದ್ವಿ ಅಂತ ತೋರಿಸ್ಬಿಟ್ಟು, ಓಕೆನಾ? ಹಾಯ್ ಗೈಸ್, ಶಾಪಿಂಗ್ ಎಲ್ಲ ಮುಗಿಸ್ಕೊ ಬಂದ್ವಿ. ಉಂಡಿ ಹೊಡೆದಿದ್ದ ದುಡ್ಡಲ್ಲಿ ಏನೇನು ತಂದ್ವಿ ಅಂದರೆ, ಫಸ್ಟು ನೋಡಿ, ತಾಂಜಾವೂರ್ ಪೇಂಟಿಂಗ್ದು ಲಕ್ಷ್ಮೀ ಮುಖೋಡ ತೊಗೊಂಡು ಬಂದ್ವಿ. ತುಂಬಾ ಇಷ್ಟ ಆಯಿತು, ಇದನ್ನು ತೊಗೊಂಡ್ವಿ. ಜಾಸ್ತಿದು ತಗೊಳ್ಳೋಣ ಅಂದರೆ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕಳೆವಿದೆ ಅಂತ. ಇದು ಎರಡು ಕುಂಕುಮದ ಬಟ್ಲು
ಅರ್ಶಿನ ಕುಂಕುಮ ಇಕ್ಕೋಕೆ.
ಆ್ಯಂಟಿಕ್, ಇದು ಎರಡು ತೊಗೊಂಡು. ಇದು ವೈಟ್ ಮೆಟಲ್ಲು ಕಾಲು ಕೈ ತೊಗೊಂಡು ಬಂದ್ವಿ.
ಇಟ್ಕೊಳ್ಳಿ. ಈ ಥರ ಇದೆ ಕೈ, ಪುಟ್ಟ ಪುಟ್ಟ ಕೈ ಲಕ್ಷ್ಮಿಗೆ, ಪುಟ್ಟ ಪುಟ್ಟ ಕಾಲು. ಇದಿಷ್ಟು ತಗೊಂಡ್ವಿ. ಬಜೆಟ್ ಜಾಸ್ತಿ ಇರಲಿಲ್ಲ. ಇದಿರ್ ದೊಡ್ಡದನ್ನ ಸ್ಕೆಚ್ ಹಾಕಿದ್ವಿ. ಈ ಸಲ ಬೇರೆ ಏನೋ ಅಂದ್ಕೊಂಡಿರೋದ್ರಿಂದ ಇದಿಷ್ಟೇ ಸಾಕು ಅಂತ ಬಂದ್ವಿ. ಸೊ ನೀವು ಅದೇ ರೀತಿ ಸೇವ್ ಮಾಡಿ ಅಮೌಂಟ್ನ. ಏನಾದರೂ ಈ ರೀತಿ ಸಣ್ಣ ಪುಟ್ಟ ತಂದರೂ ಕೂಡ ಹಬ್ಬದ ದಿನ ಖುಷಿ ಆಗುತ್ತೆ. ನೋಡಿ ಎಷ್ಟು ಖುಷಿ ಆಗ್ತಿದೆ, ಎಷ್ಟು ಚೆನ್ನಾಗಿದೆ ಅಂತ. ಏನಂತೀರಾ?
ನೋಡಿ, ಇಲ್ಲೊಂದು ಲಕ್ಷ್ಮಿ ಇದೆ, ನಮ್ಮನೆ ಒಂದು ಲಕ್ಷ್ಮಿ ಇದೆ.
ಹಾಂ,
ಎರಡೆರಡು ಲಕ್ಷ್ಮಿಗಳಿದಾವೆ ನಮ್ಮ ಮನೆಯಲ್ಲಿ.
ಏನಂತೀರಾ? ಸೇವಿಂಗ್ಸ್ ಮಾಡೋದು ಒಳ್ಳೇದಾ ಇಲ್ವಾ?
ಒಳ್ಳೇದು.
ಈ ಥರ ಮಾಡಿದ್ರೆ ಪುಟ್ ಪುಟ್ ಕನಸುಗಳನ್ನ ಈಡೇರಿಸ್ಕೋಬೋದು. ಸೊ ನೀವು ಇದೇ ರೀತಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.